ಹೀಗೆ ನಾವು ಒಂದು ಸಾವಿರ ಎಪಿಸೋಡ ನಾನು ಫಸ್ಟ್ ಟೈಮು ಹೆಂಗೆ ಮಾಡ್ತೀರಾ, ಏನು ಮಾಡ್ತೀರಾ ಅಂತ ಕೇಳಿದ್ರು. ನಾನು ಒಂದು ಸಾವಿರದ ಇನ್ನೂರು ಎಪಿಸೋಡ್ ಪ್ಲ್ಯಾನ್ ಹಾಕಿದ್ದೀನಿ ಅಂತ ಹೇಳಿದೆ. ಸಾವಿರ ಆಗೇ ಹೋಯ್ತು. ಇನ್ನು ಅಷ್ಟರಲ್ಲೇ ನಾನು ಅನ್ಕೊಂಡಿದ್ದ ಟಾರ್ಗೆಟ್ ಸಾವಿರದ ಇನ್ನೂರು ಟಚ್ ಮಾಡ್ಬಿಡ್ತೀನಿ, ಒಂದು ಇನ್ನೊಂದು ವರ್ಷದಲ್ಲಿ ಟಚ್ ಮಾಡ್ಬಿಡ್ತೀನಿ ಅಂತ. ಸಾವಿರದ ಇನ್ನೂರು ಎಪಿಸೋಡ್ ಮಾಡ್ತೀನಿ ಅಂತ ನಾನು ಹೇಳಿದಾಗ ನನ್ನ ತಲೆಯಲ್ಲಿ ಎರಡೂವರೆ ಸಾವಿರ ಅಡುಗೆಗಳಿತ್ತು. ಅದೆಲ್ಲ ಒಂದೊಂದಾದ್ಮೇಲೆ ಒಂದೊಂದಾದ್ಮೇಲೆ ಮಾಡ್ತಾನೇ ಇದ್ದೀನಿ. ಅದು ಇವತ್ತು ಇಲ್ಲಿವರೆಗೂ ತಂದು ಮುಟ್ಟಿದೆ. ತುಂಬ ಖುಷಿ ಆಗ್ತದೆ. ಒಂದು ಸಾವಿರದ ಸಂಚಿಕೆ ಇತ್ತೀಚೆಗಷ್ಟೇ ಟೆಲಿಕಾಸ್ಟ್ ಆಯಿತು. ಮಾಲಾಶ್ರೀ ಅವರು ಬಂದಿದ್ದರು ವಿಶೇಷ ಅತಿಥಿಯಾಗಿ. ಅವರು ಬಂದು ಕೇಕ್ ಕಟ್ ಮಾಡಿ ನಾನು ಮಾಡಿಕೊಟ್ಟಂಥ ಕ್ರ್ಯಾನ್ಬೆರಿ ಕೇಸರಿ ತಿಂದರು, ತುಂಬ ಖುಷಿಪಟ್ಟು ಹೋದರು. ಎಲ್ಲರ ಸಪೋರ್ಟು, ಮಾಧ್ಯಮದ ಸಪೋರ್ಟು, ನಮ್ಮ ಅಭಿಮಾನಿಗಳ ಸಪೋರ್ಟು, ನನ್ನ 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 ಜೊತೆಗೆ ನಿಂತ್ಕೊಂಡು ತುಂಬ ಗೈಡ್ ಮಾಡುವಂಥ ನನ್ನ ಹೆಂಡತಿಯ ಸಪೋರ್ಟು, ಆಮೇಲೆ ನನ್ನ ಸ್ವೀಟ್ ತಿಂದರೆ ಬೈಯುವಂಥ ನಮ್ಮಮ್ಮನ ಸಪೋರ್ಟು, ಗೌರಿ ಅಮ್ಮ ಅವರು ನೀನೇನು ಬೇಕಾದ್ರೂ ತಿನ್ನಪ್ಪ, ನಾನು ನಿಂಗೆ ಔಷಧಿ ಕೊಡ್ತೀನಿ, ನೀ ಏನು ವರಿ ಮಾಡಬೇಡ ಅಂತ ನನಗೆ ನನ್ನ ಆರೋಗ್ಯವನ್ನು ಕರೆಕ್ಟಾಗಿ ನೋಡ್ಕೊಳ್ತಾರೆ ಗೌರಿ ಅಮ್ಮನವ್ರಿಗೆ ಸಪೋರ್ಟು. ಆಮೇಲೆ ಎಷ್ಟೇ ಕಷ್ಟ ಆದ್ರೂ ಮಗಳು ಬಂದು ಕೆನ್ನೆಗೆ ಒಂದು ಮುತ್ತು ಕೊಟ್ಬಿಟ್ರೆ ಆ ಕಷ್ಟ ಎಲ್ಲ ಕರ್ಗೋಗುತ್ತೆ ಅಂತ ಮಗಳು ನನ್ನ ಜೊತೆಗೆ ನಿಂತ್ಕೊಂಡು ಪ್ರತಿಯೊಂದು ಎಪಿಸೋಡಲ್ಲೂ ನನ್ನ ಜೊತೆ ಕೆಲಸ ಮಾಡಿದಾಳೆ. ಅವಳೆಲ್ಲರ ಸಪೋರ್ಟು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.